ಭಕ್ತರ ಕಲ್ಪತರು ಶ್ರೀರಾಮಕೃಷ್ಣರು ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಜನವರಿ ಒಂದರಂದು ಶ್ರೀರಾಮಕೃಷ್ಣರು ಭಕ್ತರ ಆಸೆ ಆಕಾಂಕ್ಷೆಗಳನ್ನು ಮತ್ತು ಪ್ರಾರ್ಥನೆಯನ್ನ ಈಡೇರಿಸುವ ಮೂಲಕ ಭಕ್ತರ ಕಲ್ಪತರು ಆಗಿದ್ರು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಕಲ್ಪತರು ದಿನದ ನಿಮಿತ್ತವಾಗಿ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಪ್ರವಚನ ನೀಡಿದರು. ಅಕ್ಷಯ್ ಕುಮಾರ್ ಸೇನ್, ಉಪೇಂದ್ರ ರಾಮ್ಲಾಲ್, ವೈಕುಂಠನಾಥ ಸನ್ಯಾಲ್ ಸೇರಿದಂತೆ ಅನೇಕ ಭಕ್ತರ ಪ್ರಾರ್ಥನೆಯನ್ನ ಮನ್ನಿಸಿ ಕಲ್ಕತ್ತಾದ ಕಾಶಿಪುರ ತೋಟದ ಮನೆಯ ಆವರಣದಲ್ಲಿ ಆತ್ಮಜಾಗೃತಿ ಉಂಟಾಗಲಿ ಅಂತ ಹರಸಿ ಅಹುತೇಕ ಅಹುತು ಅಹೇತುಕ ಕೃಪಾಸಿಂಧುವಾಗಿ ಶ್ರೀರಾಮಕೃಷ್ಣರು ಆಶೀರ್ವದಿಸಿದ ಪುಣ್ಯ ದಿನ ಅಂತ ವರ್ಣಿಸಿದರು. ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ವಿಶೇಷ ಭಜನೆ, ದಿವ್ಯತರರಿಗೆ ಮಂಗಳಾರತಿ ಮತ್ತು ಕುಮಾರಿ ಕೀರ್ತನ ಆರ್ ಅವರಿಂದ ಶ್ರೀಮದ್ ಭಗವದ್ಗೀತೆಯ ಕರ್ಮಯೋಗದ ಶ್ಲೋಕಗಳ ಪಠಣ ನಡೆಯಿತು. ಸಂದರ್ಭದಲ್ಲಿ H Lakshmidevamma, Usha Srinivas, Shobha Netaji, Prasanna M, Geetha Nagaraj, Soumya P S, Manikya Satyanarayan, Chetan Venkatesh, Chennakeshava, Apsara Netaji, Nagaratnamma, Drakshayini Kaveri, Suresh, Geetha Venkatesh Reddy, G Yashoda Prakash, Suresh, Yatisham Siddapur, Vijayalakshmi, Nagaveni, Nagamani, Hoovina Lakshmidevamma, Pankaja, Sudhamani, Sumana, Gayana, Rashmi, Vasant, Yashasvi Prakash ಸೇರಿದಂತೆ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಪದ ತವ ಶ್ರೀ.
जनार्दन तत्किं कर्मणि घोरे मां नियोजयसि केशव।
ಒಲವೆಂಬ ಫಲಗಳನ್ನು ಮೊಗೆ ಮೊಗೆದು ಯಮಗೇವ, ಒಲವೆಂಬ ಫಲಗಳನ್ನು ಮೊಗೆ ಮೊಗೆದು ಯಮಗೀವ ನೀನ.
ಏನು, ಅದರ ಮಹತ್ವ ಏನು, ಅದರ ಮಹಿಮೆ ಏನು, ಇದನ್ನೆಲ್ಲ ನೀವು ಓದಿದ್ದೀರಿ, ಹೆಚ್ಚಿನವರು ಓದಿದ್ದೀರಿ ಅಂತ ಅಂದ್ಕೊಳ್ತೇನೆ. ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡು, ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡು, ಅಲ್ಲಿ ಒಂದು ಅಧ್ಯಾಯ ಬರುತ್ತೆ, ಭಕ್ತರ ಕಲ್ಪತರು, ಭಕ್ತರ ಕಲ್ಪತರು. ಅದನ್ನು ಓದಿದ್ದೀರಿ ಅಂತ ಅಂದ್ಕೊಳ್ತೇನೆ. ಆದರೆ ಎಲ್ಲರೂ ನೆನ್ಪಿಟ್ಕೊಂಡಿರಲ್ಲ, ಹೆಚ್ಚಿನವರು ಮರ್ತು ಹೋಗಿರ್ತಾರೆ, ಕೆಲವರಂತೂ ಓದಿ ಮುಗಿದ ಕೂಡಲೇ ಮರ್ತು ಬಿಟ್ಟಿರ್ತಾರೆ. ಅದರಿಂದ ಇನ್ನೊಂದು ಸಲ ಹೇಳಿದ್ರೆ ಏನು ನಷ್ಟ ಇಲ್ಲ ಅಂತ ಅಂದ್ಕೊಳ್ತೇನೆ. ಒಂದು ವೇಳೆ ಮರೆಯದಿದ್ರು, ನೆನಪಿದ್ರೂ ಕೂಡ ಅದನ್ನು ನಾವು ಇನ್ನೊಂದು ಮತ್ತೊಂದು ಸಲ ಮತ್ತೊಂದು ಸಲ ಭಾವಿಸ್ಕೊಳ್ತಾ ಹೋಗ್ಬೇಕು. ನಾವು ರಾಮಕೃಷ್ಣರ ಜೀವನಕ್ಕೆ ಸಂಬಂಧಪಟ್ಟಂತಹ ಘಟನೆಗಳನ್ನು ನಮ್ಮ ಕಣ್ಮುಂದೆ ನಡೀತಾ ಇದೆ, ನಾವು ಕಣ್ಮುಂದೆ ಒಂದು ದೃಶ್ಯವನ್ನು, ನಾಟಕವನ್ನು ನೋಡ್ತಾ ಇದ್ದೇವೆ ಎಂಬ ಭಾವನೆಯಿಂದ ಕೂಡಿ ಇಮ್ಯಾಜಿನ್ ಮಾಡ್ಕೊಳ್ತಾ ಹೋಗ್ಬೇಕು. ಆಗ ನಮ್ಮಲ್ಲಿ ಭಾವ ಜಾಗೃತ ಆಗತ್ತೆ. ಭಾವ ಜಾಗೃತ ಆದ್ರೆ ಮಾತ್ರ ಆಧ್ಯಾತ್ಮಿಕವಾಗಿ ನಮ್ಗೆ ಲಾಭ ಆಗತ್ತೆ. ಇಲ್ಲಾಂದ್ರೆ ಸುಮ್ಮನೆ ಪ್ರವಚನ ಕೇಳಿದ್ವಿ ಅಷ್ಟೇ. ಭಾವ ಜಾಗೃತ ಆಗದಿದ್ರೆ ನಮ್ಗೆ ಆಧ್ಯಾತ್ಮಿಕ ಲಾಭ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾವ ಜಾಗೃತ ಆಗ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು? ನಾವು ಏನೇನು ಕೇಳ್ತೇವೋ, ಏನೇನು ಓದ್ತೇವೋ ಅದನ್ನೆಲ್ಲ ಕಣ್ಮುಂದೆ ದೃಶ್ಯ ನಡೀತಾ ಇದೆ, ಕಣ್ಮುಂದೆ ಚಲನಚಿತ್ರದ ಉಪಾಧಿಯಲ್ಲಿ ದೃಶ್ಯವನ್ನು ಕಲ್ಪಿಸಿಕೊಳ್ತಾ ಹೋಗ್ಬೇಕು. ಈ ದೃಷ್ಟಿಯಿಂದ ನಾವು ಕಲ್ಪತರು ದಿನದ ಮಹಿಮೆ ಏನು ಅಂತ ಅನ್ನೋದನ್ನು ಈಗ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಇದು ಗಿರೀಶನ ಭಾವನೆ. ಆ ಮಾತನ್ನು ಕೇಳಿ ಶ್ರೀರಾಮಕೃಷ್ಣರು ಅತ್ಯಂತ ಸಂಪ್ರೀತರಾಗ್ತಾರೆ. ಯಾಕಂದ್ರೆ ಅವನು ಅದನ್ನು ಕೇವಲ ಬಾಯಿ ಮಾತಿಗೆ ಹೇಳಿದ್ದಲ್ಲ, ಅದು ಅವನ ಹೃದಯಾಂತರಾಳದ ಭಾವನೆ. ಅಲ್ಲಿರುವ ಎಲ್ಲ ಭಕ್ತರ ಭಾವನೆ ಅದು. ಶ್ರೀರಾಮಕೃಷ್ಣರು ಸಾಕ್ಷಾತ್ ಅವತಾರ. ಅವರ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಅದು ಮುಗಿಸಲಿಕ್ಕೆ ಆಗಲ್ಲ. ಅದನ್ನು ಕೇಳಿ ಶ್ರೀರಾಮಕೃಷ್ಣರು ಅತ್ಯಂತ ಸಂಪ್ರೀತರಾಗ್ತಾರೆ. ಅವರು ಭಾವಾವಸ್ಥೆಗೆ ಹೋಗ್ತಾರೆ. ಭಾವಾವಸ್ಥೆಯಲ್ಲಿ ಇದ್ಕೊಂಡು ಅವರು ದಿವ್ಯವಾದ ಅತ್ಯಂತ ಕೋಮಲವಾದ ಧ್ವನಿಯಿಂದ ಹೇಳ್ತಾರೆ, ನಾನು ನಿಮಗೆ ಇನ್ನೇನು ತಾನೇ ಹೇಳಲಿ, ನಿಮಗೆಲ್ಲ ಆಧ್ಯಾತ್ಮಿಕ ಜಾಗೃತಿ ಉಂಟಾಗಲಿ. ನಾನು ನಿಮಗೆ ಇನ್ನೇನು ತಾನೇ ಹೇಳಲಿ, ನಿಮಗೆಲ್ಲ ಆಧ್ಯಾತ್ಮಿಕ ಜಾಗೃತಿ ಉಂಟಾಗಲಿ. ಸೇರಿದ್ದ ಜನರೆಲ್ಲರಲ್ಲಿ ಒಂದು ಅದ್ಭುತ ಏನು ತರವನ್ನು ಉಂಟು ಮಾಡಿಬಿಟ್ಟಿತು. ಶ್ರೀರಾಮಕೃಷ್ಣರ ಆ ಮಾತಿನ ಶಕ್ತಿ ಎಂತಹುದಾಗಿತ್ತು ಅನ್ನುವುದನ್ನು ನಾವು ಕಲ್ಪಿಸಿಕೊಳ್ಳಲಿಕ್ಕೂ ಸಾಧ್ಯ ಇಲ್ಲ.